ಎಲ್ಲರಿಗೂ ನಮಸ್ಕಾರ ರೀ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನಾನು ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲಿ ಸ್ಕಿಪ್ ಮಾಡಿದೆ ನೋಡಿರಿ. ನಾನು ಇವತ್ತು ಊರಿಗೆ ಹೋಗಿದ್ದೀನಿ ರೀ. ಊರಲ್ಲಿ ಚೋಡ ಅಂದರೆ ನಮ್ಮ ಅಕ್ಕನ ಮಕ್ಕಳು ಇದ್ದರು ರೀ. ಎಲ್ಲ ಚೋಡ ಮಾಡು ಚೋಡ ಮಾಡು ನಾ ಯೂಟ್ಯೂಬ್ ಚಾನಲ್ಗೆ ಹಾಕಕತ್ತಿ ಅಂತಂದು ನನ್ನ ಕಡೆ ಚೋಡ ಮಾಡ್ಕೊಂಡು ತಿಂದ್ರಿ ಅವರು. ಅಂದರೆ ನಾನು ಊರಿಗೆ ಹೋಗಿದ್ನಿ ದೀಪ ಹಾಕ್ಲಕತ್ತಂದ, ಅದಕ್ಕೆ ಈಗ ಒಲೆ ಮ್ಯಾಗ ಚೋಡ ಮಾಡಾಕತ್ತೀನಿ ನೋಡಿರಿ. ನಮ್ದು ಕರೆಂಟ್ ಒಲೆ ಅಂದ್ರೆ ಹಿಂಗೆ ಸೌದೆ ಒಲೆ ಐತ್ರಿ, ಅದ್ರೊಳಗೆ ಚೋಡ ಮಾಡಬೇಕಂತಂದು ಚೋಡ ಮಾಡಾಕತ್ತೀನಿ ನೋಡಿರಿ. ಒಂದು ಹೊರಗೆ ಎಲ್ಲ ಫುಲ್ ಅಂಗಳದಾಗೆ ಮಾಡಾಕತ್ತೀವಿ ರೀ ಚೋಡ. ಈಗ ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ಹಾಕಿ ಹುರ್ಕೊಳಕತ್ತೀನಿ ರೀ. ಜೀರಿಗೆ ಹಾಕೀನಿ ಮತ್ತು ಸಾಸ್ವೆ ಎಳ್ಳು ಎಲ್ಲ ಚಟಪಟ ಅನ್ನೋತನ ಹುರ್ಕೊಂಡೀನಿ ರೀ. ಸ್ಟೀಲಿನ ಬುಟ್ಟಿ ಒಳಗೆ ಮಾಡಾಕತ್ತೀನಿ ನಾನು. ಜರ್ಮನಿ ಬುಟ್ಟಿ ದೊಡ್ಡದು ಇದ್ದಿದ್ದಿಲ್ಲ, ಸ್ಟೀಲಿನ ಬುಟ್ಟಿ ಒಳಗೆ ಮಾಡಾಕತ್ತೀನಿ ರೀ. ಇವೆಲ್ಲ ಹುರ್ಕೋಬೇಕ್ರಿ ಚೆನ್ನಾಗಿ. ಈಗ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಲಾತೀನಿ ನೋಡಿರಿ ನಾನು. ಹುಗಿ ಭಾಳ ಹತ್ಲಾತೈತಿ, ಯಾಕಂದ್ರೆ ಅದು ನಾವು ಒಲೆ ಮ್ಯಾಗ ಮಾಡತ್ತಿದ್ದೀವಿ ನೋಡಿರಿ, ಅದಕ್ಕೆ ಈಗೆಲ್ಲ ಹುರಿದು ನೋಡಿರಿ. ಫುಲ್ ಕೆಂಪಗಾಗೋ ತನಕ ಹುರ್ಕೋಬೇಕು ಬೆಳ್ಳುಳ್ಳಿ ಇದು. ಈಗ ಶೇಂಗಾ ಹಾಕ್ಕೊಂಡೀನಿ. ಈಗ ಶೇಂಗಾ ಹಾಕ್ಕೊಂಡ ಖಾರ ಉಪ್ಪು ಹಾಕ್ಕೋತೇನೆ ರೀ. ಈಗ ಖಾರ ಉಪ್ಪು ಹಾಕ್ಕೊಂಡೀನಿ. ಈಗ ಚೋಡ ಹಾಕ್ಕೊಂಡ ತಿರುವಾಡ್ಕೋತೀನಿ ನೋಡಿರಿ. ಈಗ ಚೋಡ ಅದು ಎಲ್ಲರೂ ಯಾವಾಗ ಆಗ್ತಾವ ಕೂತ್ಬಿಟ್ಟಿದ್ರು ಚೋಡ ತಿನ್ನಾಕ ನಮ್ಮ ಅಕ್ಕನ ಮಕ್ಕಳೆಲ್ಲ. ಈಗ ಚೋಡ ಸ್ವಲ್ಪ ಮತ್ತೆ ಬಿಸಿ ಮಾಡ್ಕೊ ಬಿಸಿ ಮಾಡ್ಬೇಕಂತಂದು ಇಟ್ಟಿನಿ ನೋಡಿರಿ. ಈಗ ಎಲ್ಲ ಚೋಡ ಒಬ್ಬ ಬುಟ್ಟ್ಯಾಗ ತಿನ್ನಾಕತ್ತಾರೆ ಎಲ್ಲರೂ. ಭಾಳ ಮಂದಿ ಇದ್ರಿ ಎಲ್ಲರೂ. ಪಾರ್ಟಿ ಮಾಡೋಣ ಪಾರ್ಟಿ ಮಾಡೋಣ ಚೋಡ ಪಾರ್ಟಿ ಮಾಡಿಬಿಟ್ಟೆವು ನಾವು ಊರಾಗ.
ಈ ಹಳ್ಳಿ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಪ್ಲೀಸ್ ಸಪೋರ್ಟ್ ಮಾಡಿರಿ.
ಎಲ್ಲ
Thank you.
ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
Ranjita Kitchen Uttar Karnataka like ಮಾಡಿ.
ಹ್ಞೂ
ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ.